ಆ ಹಿನ್ನೆಲೆಯಲ್ಲಿ ನೋಡಿದಾಗ ಇವತ್ತು ನಮ್ಮೆಲ್ಲ ಮಠಮಾನ್ಯಗಳು ಏನು ಮಾಡ್ತಾ ಇದ್ದಾವಪ್ಪ ಅಂದ್ರೆ ಎರಡು ಕಾಲ ಕೆಲಸವನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದೆ. ಒಂದು ಲಿಂಗ ಪೂಜೆ, ಮತ್ತೊಂದು ಸಾಮಾಜಿಕ ಸೇವೆ ಆಗಿರುವಂತಹದ್ದು. ಎರಡನ್ನೂ ಕೂಡ ಎರಡು ಕಣ್ಣುಗಳಂತೆ ಭಾವಿಸಿ ಎರಡನ್ನೂ ಕೂಡ ನಿರಂತರವಾಗಿ ಸಮಾನವಾಗಿ ಸ್ವೀಕಾರ ಮಾಡಿ ಅದನ್ನು ಸಮಾಜಕ್ಕೆ ಅರ್ಪಣೆ ಮಾಡಿಕೊಂಡು ಬರುವಂಥ ಕೆಲಸವನ್ನ ನಮ್ಮ ಮಠಮಾನ್ಯಗಳು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾವೆ. ಆ ಪರಂಪರೆಯಲ್ಲಿ ಶಿವಕುಮಾರ ಮಹಾಶ್ರೀಗಳವರು ಒಂದು ಬಹ ಬೃಹತ್ತಾಗಿರುವಂತಹ, ಎದ್ದು ಕಾಣುವಂತಹ ಮಹೋನ್ನತ ವ್ಯಕ್ತಿತ್ವ ಇರುವಂತಹ ಪೂಜ್ಯರಾಗಿರುವಂತಹ ಅವರು. ಅವರ ಒಂದು ಸ್ಮರಣೆ ಅಂತಂದ್ರೆ ನಮ್ಮೆಲ್ಲರಿಗೆ ಒಂದು ಉತ್ಸಾಹ, ಅವರ ಒಂದು ಮಾರ್ಗದರ್ಶನ ಆಗುವಂಥ ಕೆಲಸ ಆಗ್ತಾ ಇದೆ. ನನಗೆ ನಿಮ್ಮ ನೆನಹಾದಾಗಲೇ ಉದಯ, ನನಗೆ ನಿಮ್ಮ ಮರಹಾದಾಗಲೇ ಅಸ್ತಮಾನ ಅನ್ನುವಂತಹ ಮಾತಿದೆಯಲ್ಲ, ಅದರಂತೆ ನಮ್ಮೆಲ್ಲರ ಬದುಕಿಗೆ ಬೆಳಕಾಗಿ ಮಾರ್ಗದರ್ಶನ ಮಾಡಿದಂತಹ ಪೂಜ್ಯರು ನಮ್ಮೆಲ್ಲರನ್ನ ಕೂಡ ಯಾವತ್ತು ರಕ್ಷಣೆ ಮಾಡ್ತಾ ಇದ್ದಾರೆ ಎನ್ನುವಂತಹ ಭಾವನೆ ನಮ್ಮೆಲ್ಲರಿಗೂ ಕೂಡ ಇರುವಂತಹದ್ದು. ಅಂತಹ ಅವರ ಪೂಜ್ಯರ ನೂರ ಹದಿನೆಂಟನೆಯ ಜಯಂತಿಯ ಈ ಪವಿತ್ರ ಮಂಗಳ ಕಾರ್ಯಕ್ರಮದಲ್ಲಿ ನೀವೆಲ್ಲ ಇಷ್ಟೊಂದು ಸಂಖ್ಯೆಯಲ್ಲಿ ಬಂದಿರುವಂತಹದ್ದು ಅತ್ಯಂತ ಸಂತಸ ಪಡುವಂತಹ ಸಂಗತಿ. ನಿಮ್ಮಲ್ಲಿ ಭಕ್ತಿಯನ್ನು ಕಾಣೋದಕ್ಕೆ ಸಾಧ್ಯ ಆಗಿರುವಂಥ ಇದೊಂದು ಭಕ್ತಿಯ ಸಾಗರವೇ ಭಕ್ತಿಯ ಸಂಗಮ ಅಂತೇಳಿ ಭಾವಿಸಬೇಕಾಗಿರುವಂತಹದ್ದು. ಈ ಸಂದರ್ಭದಲ್ಲಿ ಇದರ ಉದ್ಘಾಟನೆಗಾಗಿ ಬಂದಿರುವಂತಹ ಅವರ ಬಗ್ಗೆ ಎರಡು ಮಾತನಾಡುವ ಮುನ್ನ ನಮ್ಮ ಸುತ್ತೂರು ಮಠ, ಸಿದ್ಧಗಂಗಾ ಮಠ ಎರಡು ಬೇರೆ ಬೇರೆ ಅಲ್ಲ, ಎರಡೂ ಕೂಡ ಎರಡು ಕಣ್ಣುಗಳಿದ್ದಾಗೆ ಸಮಾಜಕ್ಕೆ ಅಂತೇಳಿ ಬಹಳ ಹಿಂದಿನಿಂದಲೂ ಕೂಡ ಭಾವಿಸ್ಕೊಂಡು ಬಂದಂತಹ ಅವರು ಎರಡೂ ಕೂಡ ಸಮಸಮಾನವಾಗಿ ವಿಶ್ವಾಸದಿಂದ ನಡೆಕೊಂಡು ಹೋಗುವಂತಹ ಸೇವೆಯಲ್ಲಿ ತೊಡಗಿಸಿಕೊಂಡು ಹೋಗುವಂತಹ ಕೆಲಸವನ್ನು ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದ್ದಾವೆ. ಇಂದು ರಾಜೇಂದ್ರ ಸ್ವಾಮಿಗಳವರು ನಮ್ಮ ಪರಮ ಪೂಜ್ಯರು ಸಮಕಾಲೀನರಾಗಿ ಈ ನಾಡಿನಲ್ಲಿ ಬಹುದೊಡ್ಡ ಕ್ರಾಂತಿಯನ್ನು ಮಾಡಿದಂತಹ ಅವರು ಆ ಪರಂಪರೆ ನಿರಂತರವಾಗಿ ಬೆಳ್ಕೊಂಡು ಹೋಗ್ತಾ ಇದೆ. ಇವತ್ತು ಸುತ್ತೂರಿನ ಶಿವರಾಜ ದೇಶಿಕನ ಮಹಾಸ್ವಾಮಿಗಳವರು ಸಾನ್ನಿಧ್ಯವನ್ನು ವಹಿಸಿರುವಂತಹದ್ದು ನಮಗೆ ಅತ್ಯಂತ ಸಂತಸವನ್ನು ಉಂಟು ಮಾಡಿದೆ ಎನ್ನುವಂತಹ ಮಾತನ್ನು ಹೇಳ್ತಾ, ಜೊತೆಗೆ ಇವತ್ತು ಅಧ್ಯಕ್ಷತೆಯನ್ನು ವಹಿಸಿರುವ DKShivakumar ಅವರು ಬಹುಶಃ ಅವರಲ್ಲಿ ಇರುವಂತಹ ಒಂದು ದೊಡ್ಡ ಹೃದಯವಂತಿಕೆ ಗುಣ ಅಂದರೆ ದೇವರು, ಧರ್ಮ, ಗುರು ಇವುಗಳ ಬಗ್ಗೆ ಬಹಳ ಭಕ್ತಿಯನ್ನು ಇಟ್ಕೊಂಡಿರುವಂತಹ ಒಬ್ಬ ಉಪಮುಖ್ಯ ಅಂತಂದ್ರೆ ಅದು DKShivakumar ಅವರು ಅಂತ ಹೇಳಬೇಕಾಗಿರುವಂತಹದ್ದು. ಅವರು ಹೋರಾಟದ ಬದುಕಿನಿಂದ ಬಂದಿರುವಂತಹ ಅವರು ಅವರ ಮುಂದಿನ ದಿವಸಗಳಲ್ಲಿ ಗುರುವಿನ ದೈವದ ಅನುಗ್ರಹ ಆಶೀರ್ವಾದ ಅವರು ಇರಲಿ, ಇನ್ನೂ ಮೇಲೆ ಮೇಲೆ ಉತ್ತರೋತ್ತರವಾದ ಅಭಿವೃದ್ಧಿಯನ್ನು ಹೊಂದಲಿ ಎನ್ನುವಂತಹ ಆರೈಕೆಯ ಮಾತುಗಳನ್ನು ಹೇಳ್ತಾ, ಇವತ್ತು ಸೋಮಣ್ಣನವರು ವಿಶೇಷವಾಗಿ ನಮ್ಮ ತುಮಕೂರಿನ ಸಂಸದರಾದ ಮೇಲೆ ಒಂದು ರೀತಿಯಲ್ಲಿ ಸಂಚಲನ ಉಂಟಾಗಿರುವಂಥ ಕೆಲಸ ಆಗಿದೆ. ಬಹುಶಃ ಇವತ್ತು ನಮ್ಮಲ್ಲಿ ತುಮಕೂರಿನಲ್ಲಿ ನಿಂತು ಹೋಗಿದಂಥ ರೈಲ್ವೆ ಕೆಲಸಗಳು ಒಂದು ಬಹಳಷ್ಟು ವೇಗವನ್ನು ಪಡ್ಕೊಳ್ಳುವಂಥ ಕೆಲಸ ಯಾವಾಗ ಆಯ್ತಪ್ಪ ಅಂತಂದ್ರೆ ನಮ್ಮ ಸೋಮಣ್ಣನವರು ಮಂತ್ರಿಗಳಾದ ಮೇಲೆ ಬಹಳ ಒಂದು ಶಕ್ತಿ ಬಂದಿರುವಂತಹದ್ದು. ನಮ್ಮ ತುಮಕೂರಿನ ಅನೇಕ ಮೇಲೆ ಸೇತುವೆಗಳಾಗ್ತಾ ಇದೆ. ಇವತ್ತು ದಾವಣಗೆರೆಯ ರೈಲ್ವೆ ಇರ್ಬೋದು, ರಾಯದುರ್ಗದ ರೈಲ್ವೆ ಇರ್ಬೋದು, ಎಲ್ಲವೂ ಕೂಡ ಇನ್ನೊಂದು ತಿಂಗಳು ವರ್ಷದೊಳಗೆ ಅವೆಲ್ಲವನ್ನು ಮುಕ್ತಾಯ ಮಾಡುವಂಥ ಕೆಲಸವನ್ನ ಇವತ್ತು ಈ ಸೋಮಣ್ಣನವರು ವಿಶೇಷವಾಗಿ ಕಾಳಜಿಯನ್ನು ವಹಿಸಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಜೊತೆಗೆ ಇವತ್ತು ರಾಜನಾಥ್ ಸಿಂಗ್ ಅವರ ಕರ್ಕೊಂಬರೋದಕ್ಕೆ ಅವರೇ ಮೂಲ ಕಾರಣರಾಗಿರುವಂತಹ ನಾವು ಡೆಲ್ಲಿಗೆ ಹೋಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಡೆಲ್ಲಿಯ ಪ್ರತಿನಿಧಿಯಾಗಿ ರಾಜನಾಥ್ ಸಿಂಗ್ ಅವರನ್ನ ಒಪ್ಪಿಸಿ ಇವತ್ತು ಕರ್ಕೊಂಬರುವಂಥ ಕೆಲಸವನ್ನ ವಿ ಸೋಮಣ್ಣನವರು ಮಾಡಿದ್ದಾರೆ ಎನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅವರಿಗೆ ನಾನು ಹೇಳಬೇಕಾದ ಪರಮ ಪೂಜ್ಯರಿಗೆ ಅತ್ಯಂತ ಆತ್ಮೀಯವಾಗಿದ್ದಂಥ ಭಕ್ತರಾಗಿದ್ದಂತಹ ಅವರ ಪ್ರೀತಿಯನ್ನು ಗಳಿಸಿಕೊಂಡಂತಹ ವ್ಯಕ್ತಿ ಅಂತಂದ್ರೆ ವಿ ಸೋಮಣ್ಣ ಅಂತ ಹೇಳಬೇಕಾಗಿರುವಂತಹ ನಮ್ಮ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಶಾಸಕರು ಬಹಳಷ್ಟು ಜನ ಬಂದಿರುವಂತಹ ಅವರು ಸುರೇಶ್ ಗೌಡರು, ನಮ್ಮ ಜ್ಯೋತಿ ಗಣೇಶ್ ಅವರು, ಮತ್ತೆ ನಮ್ಮ ಗೌಡರು, ಜೊತೆಗೆ ನಮ್ಮ ಶ್ರೀನಿವಾಸ್ ಗುಬ್ಬಿ ಶ್ರೀನಿವಾಸ್ ಅವರು, ರಂಗನಾಥ್ ಅವರು, ನಮ್ಮ ನೆಲಮಂಗಲ ಶ್ರೀನಿವಾಸ್ ಅವರು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ವಿಶೇಷವಾಗಿ ಇವತ್ತು ಭಾರತದ ರಕ್ಷಣಾ ಸಚಿವರು ಬಂದಿದ್ದಾರೆ. ಮಾನನೀಯ ಭಾರತ್ के रक्षा मंत्री श्री राजनाथ सिंह जी आज हमारे परम पूज्य श्री श्री शिवकुमार महास्वामी जी के एक सौ अठारहवें जयंती और गुरुवंदना महोत्सव के उद्घाटन समारोह में यहाँ पधारे हैं। यह हम सबके लिए बहुत ही खुशी और गर्व की बात है। माननीय राजनाथ सिंह जी सरल जीवन और उदात्त विचारों को रखने वाले व्यक्ति हैं। आपका जीवन सरल है, लेकिन आपका व्यक्तित्व उदात्त है। आपके चौहत्तरवें सेवेंटी फोर इयर्स युवा युवावस्था में भी आपका कार्य क्षमता भारत की युवा पीढ़ी के लिए प्रेरणादायक है। आप उत्तर प्रदेश के एक किसान परिवार में जन्म लेकर वहां से उत्तर प्रदेश के कृषि मंत्री, शिक्षा मंत्री और मुख्यमंत्री से आज भारत के अति सम्मानित जिम्मेदारी से भरी रक्षा मंत्री तक आपका रास्ता सबके लिए बहुत ही प्रेरणादायक है। देश की रक्षा के विषय में कोई समझौता न करने की आपका दृढ़ निश्चय हमारा देश को आगे बढ़ाने के और रक्षा मंत्रालय को उच्च स्तर पर ले जाने की आपकी इच्छा शक्ति अवर्णनीय है। हमारे देश की रक्षा व्यवस्था में हमारे जवानों को अत्याधुनिक शस्त्रास्त्रों को उपलब्धि करवाया है। इतना इतना ही नहीं बल्कि देश की रक्षा व्यवस्था को और भी मजबूत बनाने के लिए स्वदेशी तकनीकी से शस्त्रास्त्र निर्माण करके संसार के विकसित देश भी भारत की ओर मुड़कर देखने लगे। इसका श्रेय इनके इनको ही जाता है। देश के सभी धर्म और जनजाति के लोगों को समा समानता दृष्टि से देखने वाले आप सरल एवं ईमान ईमानदार व्यक्ति हैं। देश के प्रति आपकी अपार श्रद्धा और भक्ति भारत और भारतवासियों के लिए गौरव की बात है। देश के प्रति आपकी सेवा ऐसे ही बढ़ती जाए।
यह आशा करते हुए आज आप श्रीमठ के पूज्य स्वामी जी के एक सौ अठारहवें जयंती और गुरुवंदना महोत्सव में उपस्थित है। यह श्रीमठ और पूजनीय श्री श्री शिवकुमार महास्वामी जी के प्रति आपकी भक्ति और श्रद्धा दिखाते हैं। श्रीमठ के बच्चों के प्रति आपका प्यार और ममता, स्वामी जी के प्रति आपके भक्ति और श्रद्धा सदा ऐसी ही बनाए रहे। परम पूज्य श्री श्री शिवकुमार महास्वामी जी और भगवान बसवेश्वर की कृपा से हमेशा आप पर रहे हैं। ಅವರಿಗೆ ಭಗವಂತನ ಕೃಪೆ, ಪರಮ ಪೂಜ್ಯರ ಆಶೀರ್ವಾದ ಸದಾ ಇರಲಿ. ಅವರನ್ನು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅವ್ರು ಕೇಳ್ತಾ ಇದ್ರು, ಹಿಂದಿ ಅರ್ಥವಾಗುತ್ತಾ ಅಂತ ಕೇಳ್ತಾ ಇದ್ರು. ಬಹುಶಃ ಅವರಷ್ಟು ಹಿಂದಿಯ ಕಂಠ ಮಾಧುರ್ಯ ನಾವು ಯಾರೂ ಕೇಳೋದಕ್ಕೆ ಸಾಧ್ಯ ಇಲ್ಲ. ಅವರದೊಂದು ಕಂಚಿನ ಕಂಠದಂತೆ ಅವರ ಮಾತಿರುವಂತಹದ್ದು. ನಿಜವಾಗ್ಲೂ ಅವರ ಮಾತನ್ನ ತಾವೆಲ್ಲರೂ ಕೂಡ ಆಲಿಸಬೇಕಾಗಿರುವಂತಹದ್ದು. ಅವರ ಹಿಂದಿ ಅಷ್ಟು ಆನಂದ ಕೊಡುವಂತಹ ರೀತಿಯಲ್ಲಿ ಅವರು ಮಾತನಾಡುವಂತಹ ಅವರು ಅವರು ತಮ್ಮ ಉದ್ಘಾಟನಾ ಭಾಷೆಗಳನ್ನ ತಾವೆಲ್ಲರೂ ಆಚರಿಸಬೇಕು ಅನ್ನುವಂತಹ ಆಶಯವನ್ನು ವ್ಯಕ್ತ ಮಾಡ್ತಾ, ಬಸವಾದಿ ಪ್ರಮಥರ ಕೃಪೆ, ಬಸ್ ಪ್ರಭಾ ಪೂಜ್ಯರ ಗುರುದೇವರ ಕೃಪೆ ತಮ್ಮೆಲ್ಲರ ಮೇಲೆ ನಮ್ಮೆಲ್ಲರ ಮೇಲೆ ಸದಾ ಇರಲಿ ಅಂತ ಹಾರೈಸ್ತಾ ತಮ್ಮೆಲ್ಲರಿಗೂ ಶುಭವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ.